ನನ್ನ ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಎಸ್, ನಾನು ಆಲ್ರೆಡಿ ವಯಾಗ್ರ ಬಗ್ಗೆ ಒಂದೆರಡು ಟಾಪಿಕ್ಗಳನ್ನ ಮಾಡಿದ್ದೀನಿ. ಸೊ ಅವಾಗೆಲ್ಲ ತುಂಬ ಜನ ಕೇಳಿದ್ದು ಏನಪ್ಪ ಒಂದೇ ಒಂದು ಕ್ವಶನ್ ಅಂದರೆ, ಇದನ್ನು ಎಷ್ಟು ದಿನಗಳಿಗೆ ಒಮ್ಮೆ ಯೂಸ್ ಮಾಡಬೇಕು ಮತ್ತು ಇದು ಎಷ್ಟು ಅವರ್ ಕೆಲಸ ಮಾಡುತ್ತೆ ನಮ್ಮ ದೇಹದಲ್ಲಿ, ಅಂದರೆ ಎಷ್ಟು ಅವರ್ ಜಾಸ್ತಿ ಸೆಕ್ಸ್ ಟೈಮಿಂಗ್ಸ್ನ ಇನ್ಕ್ರೀಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ತುಂಬ ಜನ ಇದ್ರ ಬಗ್ಗೆ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತು ಈ ಟಾಪಿಕ್ನ ಮಾಡಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಸ್, ವಯಾಗ್ರ ತುಂಬ ಜನ ಗಂಡಸರು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಯಾರಿಗೆ ಸ್ವಲ್ಪ ಸೆಕ್ಸ್ ಡ್ಯೂರೇಷನ್ ಕಮ್ಮಿ ಇರುತ್ತೆ, ಅಂದರೆ ಟೈಮಿಂಗ್ಸ್ ಕಮ್ಮಿ ಇರುತ್ತೆ, ಬೇಗ ವೀರ್ಯಸ್ಖಲನ ಆಗ್ತಾ ಇರುತ್ತೆ, ಮತ್ತು ಯಾರಿಗೆ ನಿಮಿರುವಿಕೆ ಪ್ರಾಬ್ಲಮ್ ಇರುತ್ತೆ, ಸೊ ಅಂಥವರು ವಯಾಗ್ರನ ಯೂಸ್ ಮಾಡ್ತಾರೆ. ಅಂದರೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ ಕೆಲವರು ಯೂಸ್ ಮಾಡ್ತಾರೆ. ಇನ್ನು ಕೆಲವ್ರಿಗೆ ತುಂಬ ರೇರ್ ಕೇಸಲ್ಲಿ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾರೆ. ಓಕೆನಾ? ಸೊ ಈ ರೀತಿ ವಯಾಗ್ರನ ಯೂಸ್ ಮಾಡ್ತಾರೆ. ಹಾಗಿದ್ರೆ ಈ ವಯಾಗ್ರ ನಿಮ್ಮ ದೇಹದಲ್ಲಿ ಹೇಗಪ್ಪ ಅದು ವರ್ಕ್ ಮಾಡುತ್ತೆ ಅಂದರೆ, ಎಸ್, ಯಾವಾಗ ಒಬ್ಬ ವ್ಯಕ್ತಿ ವಯಾಗ್ರ ತಗೊಂತಾನೆ, ಸೊ ಅವಾಗ ಅವನ ಬಾಡಿಯಲ್ಲಿ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ. ಅಂದರೆ ರಕ್ತ ಸಂಚಾರ ಜಾಸ್ತಿ ಆಗೋದ್ರಿಂದ ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ಯಾವಾಗ ಒಬ್ಬ ಮನುಷ್ಯ ವಯಾಗ್ರ ತಗೋತಾನೆ, ಸೊ ಅವನ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಪ್ರೆಷರ್ ಎರಡು ಜಾಸ್ತಿ ಆಗೋದ್ರಿಂದ ಈ ಬಿ ಪಿ ಪ್ರಾಬ್ಲಮ್ ಇರೋರಿಗೆ ಮತ್ತು ಹಾರ್ಟ್ ಪೇಷಂಟ್ ಯಾರಿರ್ತಾರೆ, ಸೊ ಅವರಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋ ರೀಸನ್ಗೆ ಡಾಕ್ಟರ್ಗಳು ಇದನ್ನು ಜಾಸ್ತಿ ಸಜೆಸ್ಟ್ ಮಾಡೋದಿಲ್ಲ. ಬಟ್ ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ, ಈಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಮೆಡಿಕಲ್ಗಳಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ ಇದು. ಸೊ ಈ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ ಇದನ್ನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಂಡಸರು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೇ ಈ ವಯಾಗ್ರನ ಯೂಸ್ ಮಾಡಿ. ಈ ಯಾವಾಗ ಅಂದರೆ ಹೆಲ್ದಿಯಾಗಿರುವಂಥ ವ್ಯಕ್ತಿಯ ಬಾಡಿಯಲ್ಲಿ ವಯಾಗ್ರ ತಗೊಂಡಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಸಡನ್ ಆಟೋಮೆಟಿಕ್ ಅವರ ದೇಹದಲ್ಲಿ ಹೀಟ್ ಜಾಸ್ತಿ ಜಾಸ್ತಿ ಆಗೋದ್ರಿಂದ, ಬಾಡಿ ಹೀಟ್ ಜಾಸ್ತಿ ಆಗೋದ್ರಿಂದ ಅವ್ರಿಗೆ ನಿಮಿರುವಿಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಸೆಕ್ಸ್ ಟೈಮಿಂಗ್ಸ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅಂತ. ಅಂದರೆ ಇದೇ ರೀಸನ್ಗೆ ಅಂದರೆ ಬಿ ಪಿ ಪೇಷಂಟ್ಗಳು, ಮೇಯ್ನ್ ಹಾರ್ಟ್ ಪೇಷಂಟ್ಗಳು ವಯಾಗ್ರ ಟ್ಯಾಬ್ಲೆಟ್ನ ತಗೋಬಾರ್ದು. ಓಕೆನಾ? ಸೊ ಸೆಕೆಂಡ್ ಲಾಸ್ಟ್ ಒನ್ ಏನಪ್ಪ ಅಂದರೆ, ಇದನ್ನು ಯಾವಾಗ ತಗೋಬೇಕು, ಎಷ್ಟು ತಗೋಬೇಕು? ಒಬ್ಬ ಮನುಷ್ಯನ ಬಾಡಿಗೆ ಇಷ್ಟೇ ಡೋಸೇಜ್ ಅಂತ ಇರುತ್ತೆ. ಈಗ ನಿಮ್ಮ ಗೊತ್ತಿರೋ ಹಾಗೆ ನಿಮಗೆ ಸೆಲ್ಡಿನಾಫಿಲ್ ಮತ್ತು ಟೆಲ್ಡಿನಾಫಿಲ್ ಅನ್ನೋ ಎರಡರಲ್ಲಿ ಸಿಗುತ್ತೆ ವಯಾಗ್ರ. ಬಟ್ ಇವಾಗ ಅದಕ್ಕೆ ಮಾಡಿಫೈ ಆಗಿ ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲೂ ಬಂದಿದೆ. ಓಕೆ, ಈ ಹೆಸರುಗಳಲ್ಲಿ ನಿಮಗೆ ಸಿಗುತ್ತೆ. ಓಕೆನಾ? ಸೊ ಇದನ್ನು ಯಾವಾಗಪ್ಪ ಯೂಸ್ ಮಾಡಬೇಕು ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಂದರೆ, ತಿಂಗಳಿಗೆ ಒಂದು ಸಲ ಮಾತ್ರ. ಓಕೆನಾ? ನಿಮಗೆ ಇಷ್ಟ ಬಂದಾಗೆಲ್ಲ ವಯಾಗ್ರ ಟ್ಯಾಬ್ಲೆಟ್ನ ಯೂಸ್ ಮಾಡೋಂಗಿಲ್ಲ. ತಿಂಗಳಿಗೆ ಒಬ್ಬ ಮನುಷ್ಯ ಒಂದು ಸಲ ಮಾತ್ರ ಯೂಸ್ ಮಾಡಬೇಕು. ಮತ್ತು ಏನಪ್ಪ ಅಂದರೆ, ಇದು ಎಷ್ಟು ಅವರ್ ನಿಮ್ಮ ಬಾಡಿಯಲ್ಲಿ ಕೆಲಸ ಮಾಡುತ್ತೆ? ಎಸ್, ಅದು ಪರ್ಸನ್ ಟು ಪರ್ಸನ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಒಬ್ಬರಿಗೆ ಇದ್ರದ್ದು ಪವರ್ ಬಂದು ಒಂದು ಗಂಟೆವರೆಗೂ ಇರ್ಬೋದು, ಇಲ್ಲ ಎರಡು ಗಂಟೆವರೆಗೂ ಇರ್ಬೋದು. ಇನ್ನು ಕೆಲವ್ರಿಗೆ ಟೂ ಡೇಸ್ವರೆಗೂ ವರ್ಗೂ ಸಹ ಕೆಲವರ ಬಾಡಿಯಲ್ಲಿ ಅದು ಇರುತ್ತೆ.
ಹಾಗಿದ್ರೆ ಯಾವಾಗ ತಗೋಬೇಕು ಇನ್ನು ಈ ಟ್ಯಾಬ್ಲೆಟ್ನ ಅಂತ ನೋಡೋದಾದರೆ, ಫೋರ್ ಅವರ್ಸ್ ಅಥವಾ ತ್ರೀ ಅವರ್ಸ್ ಮುಂಚೆ ನೀವು ಈ ಟ್ಯಾಬ್ಲೆಟ್ನ ತಗೋಬೇಕಾಗುತ್ತೆ. ಹೇಗೆ ಸ್ಪ್ರೇ ಎಲ್ಲ ನೀವು ಫಿಫ್ಟೀನ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಮುಂಚೆ ಮುಂಚೆ ಯೂಸ್ ಮಾಡ್ತೀರಾ, ಸೊ ಆ ಥರ ಅಲ್ಲ, ತ್ರೀ ಟು ಫೋರ್ ಅವರ್ಸ್ ಮುಂಚೆ ನೀವು ಈ ವಯಾಗ್ರಾ ಟ್ಯಾಬ್ಲೆಟ್ನ ತಗೋಬೇಕಾಗುತ್ತೆ. ಸೊ ಈಗ ನಿಮ್ಮೆಲ್ರಿಗೂ ಅರ್ಥ ಆಯ್ತಲ್ವ ಯಾವಾಗ ಯೂಸ್ ಮಾಡಬೇಕು, ಯಾರು ಯೂಸ್ ಮಾಡಬಾರ್ದು ಅಂತ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ.